ಸಿಂಧೂ ನಾಗರಿಕತೆಯಲ್ಲಿ ಮನುಷ್ಯನು ಮರಣ ಹೊಂದಿದಾಗ ನಾಯಿಯ ಶವ ಮತ್ತು ಜಿಂಕೆ, ಒಂಟೆ, ಕುದುರೆಯ ಶವವನ್ನ ಉಳ್ತಾ ಇದ್ರು ಯಾಕೆ? ಸಿಂಧೂ ನಾಗರಿಕತೆಯ ಜನರ ಸ್ತ್ರೀಯರು ಧರಿಸುವ ಉಡುಪುಗಳು ಹೇಗಿತ್ತು ಗೊತ್ತಾ? ಈ ನಾಗರಿಕತೆಯ ಜನರು ಊಟದ ಪದ್ಧತಿಯನ್ನ ನೋಡಿದ್ರೆ ಆಶ್ಚರ್ಯವಾಗುತ್ತೆ. ಈ ಎಲ್ಲ ವಿಚಾರವನ್ನ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಇಡ್ತಾ ಇದೆ punarviedusanskar. ಹೌದು ಪ್ರಿಯ ವೀಕ್ಷಕರೇ, ನಾವೆಲ್ಲ ಓದಬೇಕಾದ್ರೆ ಮೆಸೊಪಟೋಮಿಯಾ ನಾಗರಿಕತೆ, ಸಿಂಧೂ ನಾಗರಿಕತೆ, ಹರಪ್ಪ ನಾಗರಿಕತೆ ಕೇಳೇ ಇರ್ತೀವಿ. ಈ ಒಂದು ನಾಗರಿಕತೆಯನ್ನು ನಾವು ಶೋಧಿಸುತ್ತಾ ಹೋದಂತೆ ಹಲವಾರು ಆಶ್ಚರ್ಯಕರ ರಹಸ್ಯಗಳು, ಸಂಗತಿಗಳು ಬೆಳಕಿಗೆ ಬರ್ತವೆ. ಹೌದು ವೀಕ್ಷಕರೇ, ಈ ಸಿಂಧೂ ನದಿ ನಾಗರಿಕತೆ ಕ್ರಿಸ್ತಪೂರ್ವ ಎರಡು ಸಾವಿರದ ಮುನ್ನೂರ ಐವತ್ತರಿಂದ ಸಾವಿರದ ಏಳ್ನೂರ ಐವತ್ತರವರೆಗೆ ನದಿಯ ದಂಡೆಯ ಮೇಲೆ ಅಸ್ತಿತ್ವದಲ್ಲಿತ್ತು. ಸಿಂಧೂ ನಾಗರಿಕತೆಯಲ್ಲಿ ನಮ್ಮ ಭಾರತ ದೇಶದ ಉತ್ತರ ಭಾಗವಾದ ಮಾಂಡ ಅಂದರೆ ಜಮ್ಮು ಕಾಶ್ಮೀರ, ದಕ್ಷಿಣ ಭಾರತದಲ್ಲಿ ದಹಿಮಾಬಾದ್ ಅಂದರೆ ಮಹಾರಾಷ್ಟ್ರ, ಪೂರ್ವದಲ್ಲಿ ಹಾಲಂಗಿಪುರ ಅಂದರೆ ಉತ್ತರ ಪ್ರದೇಶ, ಇಲ್ಲಿ ಈ ಒಂದು ನಾಗರಿಕತೆ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡಿರುತ್ತೆ. ಈ ಸಿಂಧೂ ನದಿ ನಾಗರಿಕತೆಯ ಸಾಮಾಜಿಕ ಜೀವನ ನೋಡಿದರೆ ನಿಜಕ್ಕೂ ಕೂಡ ಆಶ್ಚರ್ಯವಾಗುತ್ತೆ. ಈಗಾಗಲೇ ಚಿನ್ನದ ಬೆಲೆ ಗಗನಕ್ಕೇರ್ತಾ ಇದೆ. ವಿವಿಧ ಶೈಲಿಯ ಆಭರಣಗಳನ್ನು ಈಗಿನ ತಲೆಮಾರಿನ ಜನರು ತೊಟ್ಟು ಫ್ಯಾಷನ್ ಪ್ರಿಯರಾಗಿದ್ದಾರೆ. ಆದರೆ ಕ್ರಿಸ್ತಪೂರ್ವ ಎರಡು ಸಾವಿರದ ಮುನ್ನೂರ ಐವತ್ತರಲ್ಲಿ ಅಲ್ಲಿನ ಮಹಿಳೆಯರೆಲ್ಲರೂ ಕೂಡ ಸೌಂದರ್ಯ ಪ್ರಿಯರಾಗಿರ್ತಾರೆ. ಕಿವಿಗೆ ಓಲೆ, ಮೂಗಿಗೆ ಮೂಗುತಿ ಮತ್ತು ಕಂಠಿಹಾರವನ್ನು ಹಾಕಿಕೊಳ್ಳೋದು ಅಂದರೆ ಆ ಸ್ತ್ರೀಯರಿಗೆ ಎಲ್ಲಿಲ್ಲದ ಪ್ರೀತಿ. ಇಷ್ಟೆಲ್ಲ ಇದ್ರೂ ಕೂಡ ಈ ನಾಗರಿಕತೆಯ ಜನರಲ್ಲಿ ಯಾವುದೇ ವರ್ಗದಲ್ಲಿ ಭೇದ ಭಾವ ಇರೋದೇ ಇಲ್ಲ. ಇನ್ನು ನಾವು ಪಟ್ಟಣಗಳಿಗೆ ಹೋದರೆ ಅಲ್ಲಿ ಸರ್ವೇ ಸಾಮಾನ್ಯವಾಗಿ ಕಾಣುವಂತಹ ದೃಶ್ಯ ಮಿನಿ ಸ್ಕರ್ಟ್ ಹಾಕಿಕೊಂಡು ಓಡಾಡುವಂತಹ ಸ್ತ್ರೀಯರು, ವಿವಿಧ ಭಕ್ಷ್ಯ ಭೋಜ್ಯಗಳನ್ನು ತಿನ್ನುವಂತಹ ಮಿಶ್ರ ಆಹಾರಿಗಳು ಎಲ್ಲರನ್ನ ನಾವು ಇತ್ತೀಚಿನ ದಿನಗಳಲ್ಲಿ ಕಾಣ್ತೇವೆ. ಇಲ್ಲಿ ಒಂದು ಆಶ್ಚರ್ಯಕರ ಸಂಗತಿ ಅಂದರೆ ಎರಡು ಮೂರು ಸಾವಿರ ವರ್ಷಗಳ ಹಿಂದೆಯೇ ಸಿಂಧೂ ನಾಗರಿಕತೆಯ ಸ್ತ್ರೀಯರು ಮಿನಿ ಸ್ಕರ್ಟ್ ಮತ್ತು ಪುರುಷರು ನಿಲುವಂಗಿಯನ್ನು ಧರಿಸಿ ಓಡಾಡ್ತಾ ಇದ್ರು. ಇನ್ನು ಇವರ ಆಹಾರ ಪದ್ಧತಿಯ ಕ್ರಮವೂ ಕೂಡ ಅಷ್ಟೇ ಕುತೂಹಲಕರವಾಗಿದೆ.
ಯುವಕರು ಸರ್ವೇ ಸಾಮಾನ್ಯವಾಗಿ ದೇಹವನ್ನು ಗಟ್ಟಿಮುಟ್ಟಾಗಿ ಇಟ್ಟುಕೊಳ್ಳಲು ಜಿಮ್ಗೆ ಹೋಗಿ ಕಸರತ್ತನ್ನು ಮಾಡಿ ಜಿಮ್ ಟ್ರೈನರ್ ಹೇಳಿದಂತಹ ಪೌಡರನ್ನು ಅಥವಾ ಆಹಾರವನ್ನು ತೆಗೆದುಕೊಳ್ತಾ ಇರ್ತಾರೆ. ಆದರೆ ಸಿಂಧೂ ನಾಗರಿಕತೆಯ ಜನರು ಗೋಧಿ, ಬಾರ್ಲಿ, ಭತ್ತ, ರಾಗಿ, ಸಾಸಿವೆ, ಹಣ್ಣು, ಹಂಪಲು, ಹಂದಿ ಮಾಂಸ, ಕೋಳಿ, ಮೊಟ್ಟೆ, ಮೀನು ಎಲ್ಲವನ್ನೂ ಸೇವಿಸ್ತಾ ಇದ್ರು. ಇದರಿಂದ ಇವರು ಅತಿ ಹೆಚ್ಚು ಶಕ್ತಿಯುತರಾಗಿ ಇರ್ತಾ ಇದ್ರು, ಬುದ್ಧಿವಂತರು ಕೂಡ ಆಗಿದ್ರು. ಇನ್ನು ಇವರಲ್ಲಿ ಯಾರಾದರೂ ಮರಣ ಹೊಂದಿದ್ರು ಅಂದರೆ ಅವರ ಶವ ಸಂಸ್ಕಾರ ಪದ್ಧತಿಯನ್ನು ತುಂಬ ವಿಚಿತ್ರವಾಗಿ ಮಾಡ್ತಾ ಇದ್ರು. ಅದನ್ನು ಕೇಳಿದ್ರೆ ನಿಜಕ್ಕೂ ಕೂಡ ಬೆಚ್ಚಿ ಬೀಳ್ತೀವಿ. ಮನುಷ್ಯ ಮರಣ ಹೊಂದಿದಾಗ ಆ ವ್ಯಕ್ತಿಯನ್ನ ಕೆಲವೊಮ್ಮೆ ಹೂಳುವುದಾಗಲಿ ಅಥವಾ ಸುಡುವುದಾಗಲಿ ಮಾಡ್ತಾ ಇರಲಿಲ್ಲ. ಆತನನ್ನ ಯಾವುದೋ ಒಂದು ನಿರ್ಜನ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗಿ ಎಸೆದು ಬಂದ್ಬಿಡ್ತಾ ಇದ್ರು. ಯಾಕಪ್ಪ ಅಂತಂದ್ರೆ ಇವರು ಪ್ರಾಣಿ ಪಕ್ಷಿಗಳನ್ನ ದೇವರಂತೆ ಪೂಜಿಸ್ತಾ ಇದ್ರು. ಪ್ರಾಣಿ ಪಕ್ಷಿಗಳಿಗೆ ಆಹಾರವಾಗಲಿ ಅಂತ ಆ ಪ್ರಾಣಿ ಪಕ್ಷಿಗಳು ಹಸಿದುಕೊಂಡು ಇರಬಾರ್ದು, ಇದರಿಂದ ದೇವರು ನಮ್ಮನ್ನ ಕ್ಷಮಿಸೋದಿಲ್ಲ ಎಂಬ ನಂಬಿಕೆಯಿಂದ ಈ ರೀತಿ ಮಾಡ್ತಾ ಇರ್ತಾರೆ. ಮನುಷ್ಯನ ಶವದೊಂದಿಗೆ ನಾಯಿ, ಒಂಟೆ, ಕುದುರೆ, ಜಿಂಕೆಯ ಶವಗಳನ್ನು ಜೊತೆಯಲ್ಲಿ ಇಡ್ತಾ ಇದ್ರು. ಹೌದು ವೀಕ್ಷಕರೇ, ಶವಗಳನ್ನು ಮಣ್ಣಿನಲ್ಲಿ ಹೂಳೋದು ಜನಪ್ರಿಯವಾಗಿರುತ್ತೆ ಮತ್ತು ಸುಡುವ ಪದ್ಧತಿ ಕೂಡ ಕಡಿಮೆ ಇರುತ್ತೆ. ಆದರೆ ಸತ್ತ ಮನುಷ್ಯನ ಜೊತೆಗೆ ನಾಯಿ ಅಥವಾ ಒಂಟೆ ಇತ್ಯಾದಿ.